ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಗೌತಮ್ ಅವರು ಬಂದುಬಿಟ್ಟು ಈ ಕಡೆ ಅಪ್ಪನ್ನ ಮನೆಗೆ ಡ್ರಾಪ್ ಮಾಡಿ ಹೋಗ್ತಾ ಇರ್ತಾರೆ. ಆನಂದ್ ಅವ್ರು ಕರೆದ್ಬಿಟ್ಟು, ಏನು ಹಾಗೆ ಹೋಗ್ತಾ ಇದೀಯಾ, ನಮಗೇನು ಬಾಯ್ ಅಂತ ಏನು ಹೇಳಲ್ವಾ ನೀನು ಅಂತ ಕೇಳ್ತಾ ಇರ್ತಾರೆ. ಆನಂದ್ ಅವರು, ನಿಂಗೆ ಬಾಯ್ ಹೇಳಬೇಕಲ್ಲ ಅಂತ ಅಪ್ಪು ತಿರ್ಗಾ ಬಂದುಬಿಟ್ಟು ಅವನಿಗೆ ಚೂಟಿ, ಇದೇ ಕಣೋ ನನ್ನ ಬಾಯಿ ಅಂತ ಹೇಳ್ಬಿಟ್ಟು ಹಂಗೆ ಹೊರಡ್ತಾನೆ. ಗೌತಮ್ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ. ಅವ್ರ ಮನೆ ಹತ್ರನೇ ಬಿಟ್ಬಿಟ್ಟು ಅಪ್ಪುನ ಹೋಗಿ ಹೊರಡ್ತಾರೆ ಅಲ್ಲಿಂದ. ಅಪ್ಪನ ಜೊತೆಗೆ ಹೋಗುವಾಗ ಡಬ್ಬಿಯಲ್ಲಿ ಹೂವನ್ನು ಹಾಕಿ ಕಳಿಸಿರ್ತಾರೆ. ಆ ಲಂಚ್ ಬ್ಯಾಗ್ನ ಮನೆಗೆ ಒಯ್ತಾನೆ ಅಪ್ಪು. ಹೋದ ತಕ್ಷಣ ಓಪನ್ ಮಾಡೋಕ್ಕಂತ ಮಲ್ಲಿ ಬರ್ತಾಳೆ. ಅಷ್ಟೊತ್ತಿಗೆ ಭೂಮಿಕಾ ಬಂದ್ಬಿಟ್ಟು, ಇದೇನು ಲಂಚ್ ಬ್ಯಾಗ್ ಒಯ್ತಿದ್ದವನು ಅಂತ ಮಲ್ಲಿಗೆ ಕೇಳ್ತಾರೆ. ಇಲ್ಲ, ನಾನೇ ಜಾಮೂನು ಮತ್ತು ನೀವು ಮಾಡಿದ್ರಲ್ಲ ಎಲ್ಲ ಸ್ವೀಟನ್ನು ಡಬ್ಬಿಲಿ ಹಾಕಿ ಅವ್ರ ಫ್ರೆಂಡ್ಗೆ ಕೊಡು ಅಂತ ಹೇಳಿದ್ದೆ ಅಮ್ಮವ್ರೆ ಅಂತ ಹೇಳ್ತಾರೆ. ಹೌದಾ, ಸರಿ ಬಿಡು, ಒಳ್ಳೆ ಕೆಲಸನ ಮಾಡಿದ್ಯಾ ನೀನು ಅಂತ ಮಲ್ಲಿಗೆ ಹೇಳ್ತಾಳೆ. ಆವಾಗ ನೋಡಿದ್ರೆ ಡಬ್ಬಿ ಓಪನ್ ಮಾಡಿಬಿಟ್ಟು ನೋಡ್ತಾ ಇರ್ತಾಳೆ ಭೂಮಿಕಾ. ಏನು ಈ ಡಬ್ಬಿಯಲ್ಲಿ ಹೂಗಳೆಲ್ಲ ಇದೆ, ಇದನ್ನ ಎಲ್ಲಿಂದ ತೊಗೊಂಬಂದಿಯೋ ನೀನು? ಅಮ್ಮ, ನಾನೆಲ್ಲಿ ತೊಗೊಂಬಂದಿಲ್ಲ ಹೂವನ್ನು, ಅವರೇ ಇಟ್ಟು ಕಳಿಸಿದ್ರು. ಹೂವಲ್ಲಿ ಖಾಲಿ ಡಬ್ಬಿನ ಇಡಬಾರ್ದು ಅಂಥೇಳಿ ಏನಾದರೂ ಹೂವು ಇಟ್ಟಿರ್ಬೇಕು ಬಿಡಿ ಮೇಡಮ್ ಅಷ್ಟೇ ಅಂತ ಹೇಳ್ಬಿಟ್ಟು ಮಲ್ಲಿ ಹೇಳ್ತಾ ಇರ್ತಾಳೆ. ಹೌದಾ, ಹಾಗಾದರೆ ಸರಿ ಬಿಡು ಅಂತಾರೆ. ಇಲ್ಲಿ ಗೌತಮ್ ಅವರು ಹೀಗೆ ಖುಷಿ ಖುಷಿಯಾಗಿ 100 ವರ್ಷ ಕಾಲ ಚೆನ್ನಾಗಿದ್ದರೆ ಸಾಕು ಅಷ್ಟೇ ಅಂತ, ಹೂವು ಕಟ್ಟು ಕಳಿಸಿದ್ದೀನಲ್ಲ ಏನಾದರೂ ಅಂತಾರ ಭೂಮಿಕಾ ಅವರು ಅಂತ ಗೌತಮ್ ಅವರು ಕೇಳ್ತಾ ಇರ್ತಾನೆ ಆನಂದ್ ಅವ್ರನ್ನ. ಇಲ್ಲ, ಅವರು ತುಂಬಾ ಖುಷಿಯಾಗಿರ್ತಾರೆ, ನಿಮ್ಮಿಬ್ಬರ ಪ್ರೀತಿಯಲ್ಲಿ ನಾನು ಪಾರಿವಾಳ ಇದ್ದ ಥರ ಅಂತ ಆನಂದ್ ಅವರು ಹೇಳ್ತಾರೆ. ಆ ಮಲ್ಲಿಗೆ ಹೂವು ನೋಡಿಬಿಟ್ಟು ಇದೇ ಥರ ನನಗೂ ಗೌತಮ್ ಅವರು ಯಾವಾಗಲೂ ಮಲ್ಲಿಗೆ ಹೂವು ಮುಡಿಸ್ತಾ ಇರೋರು, ಎಷ್ಟೊಂದು ಖುಷಿ ಆಗ್ತಿತ್ತು ಗೊತ್ತಾ ನನಗೆ ಅಂತ ಹೇಳ್ಬಿಟ್ಟು ತಮ್ಮ ಮನಸ್ಸೊಳಗೆ ತಾವೇನು ಖುಷಿ ಪಟ್ಕೊಳ್ತಾ ಇದ್ರಿ. ಈ ಹೂವನ್ನ ಗೌತಮ್ ಅವ್ರು ಬಿಟ್ಟರೆ ಬೇರೆ ಯಾರೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಎಲ್ಲ ಆಲೋಚನೆ ಮಾಡ್ತಾ ಇರ್ತಾರೆ. ಇಲ್ಲಿ ಮಲ್ಲಿ ಹೇಳ್ತಾ ಇರ್ತಾಳೆ, ಗೌತಮ್ ಅವರು ಮತ್ತು ಭೂಮಿಕಾ ಅವರಿಬ್ಬರಿಗೆ ಸೇತುವೆ ಆಗಿ, ಮಗನೇ ಸೇತುವೆಯಾಗಿ ನಿಂತ್ಕೊಂಡಿದ್ದಾನೆ, ಇವ್ರ ಪ್ರೀತಿ ಹೀಗೆ 100 ಕಾಲ ಚೆನ್ನಾಗಿರಲಿ ಅಪ್ಪ ಅಂತ ಹೇಳ್ಬಿಟ್ಟು ಮಲ್ಲಿ ಹೇಳ್ತಾ ಇರ್ತಾಳೆ. ಹಾಗೆ ಮಗನೂ ಕೂಡ ಅದೇ ಥರ ಸೇತುವೆ ಆಗಿ ನಿಂತ್ಕೊಂಡಿರ್ತಾರೆ. ಭೂಮಿಕಾ ಮತ್ತು ಗೌತಮ್ ಅವರು ಇಬ್ಬರು ಒಂದಾಗೋ ಕಾಲ ಮತ್ತೆ ಶುರುವಾಗಿದೆ. ಇದೇ ಥರ ಫುಲ್ ವಿಡಿಯೋಸ್ ಬೇಕಾಗಿದ್ದರೆ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you, bye.